ಮೋಹನ್ ಭಾಗವತ್ ಮಾತು, ಹೋರಾಟದ ಹಕ್ಕು ಯಾರಿಗೆ? ಅಲ್ಪಸಂಖ್ಯಾತರ ಹೋರಾಟ ಅಪರಾಧನ? ಈ ದ್ವಂದ್ವ ನೀತಿ ಯಾಕೆ? ಅಲ್ಪಸಂಖ್ಯಾತರು ಧ್ವನಿ ಎತ್ತಬಾರ್ದಾ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಫೆಬ್ರವರಿ ಎಂಟಕ್ಕೆ ಮುಂಬೈನಲ್ಲಿ ಆರ್ ಎಸ್ ಎಸ್ನ ನೂರು ವರ್ಷಗಳ ಸಂಭ್ರಮದಲ್ಲಿ ಮಾತಾಡ್ತಾ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಚಾಲಕ ಮೋಹನ್ ಭಾಗವತ್ ಅವರು ಒಂದು ದೊಡ್ಡ ಹೇಳಿಕೆಯನ್ನು ಕೊಡ್ತಾರೆ. ಬಾಂಗ್ಲಾದೇಶದ ಹಿಂದೂ ಜನಸಂಖ್ಯೆ ತನ್ನ ಹಕ್ಕುಗಳಿಗಾಗಿ ನಿಂತು ಹೋರಾಡೋಕೆ ನಿರ್ಧರಿಸಿದ್ರೆ, ತಿರುಗಿ ನಿಂತ್ರೆ ಅವರಿಗೆ ಪ್ರಪಂಚದಾದ್ಯಂತ ಹಿಂದೂಗಳ ಬೆಂಬಲ ಸಿಗತ್ತೆ ಅಂತ ಹೇಳ್ತಾರೆ. ಬಾಂಗ್ಲಾದೇಶದಲ್ಲಿ ಸುಮಾರು ಒಂದು ಪಾಯಿಂಟ್ ಎರಡು ಐದು ಕೋಟಿ ಹಿಂದೂಗಳಿದ್ದಾರೆ. ಅವರು ಅಲ್ಲಿಯೇ ಇದ್ದು ಹೋರಾಟಕ್ಕೆ ನಿರ್ಧರಿಸಿದ್ರೆ ಪ್ರಪಂಚದಾದ್ಯಂತ ಇರುವಂತಹ ಎಲ್ಲಾ ಹಿಂದೂಗಳು ಅವರಿಗೆ ಖಂಡಿತ ಸಹಾಯ ಮಾಡ್ತಾರೆ ಅಂತ ಮುಂಬೈನಲ್ಲಿ ನಡೆದ ಆರ್ ಎಸ್ ಎಸ್ ಉಪನ್ಯಾಸ ಸರಣಿಯ ಎರಡನೇ ದಿನವನ್ನು ಉದ್ದೇಶಿಸಿ ಮೋಹನ್ ಭಾಗವತ್ ಅವರು ಈ ರೀತಿಯಾಗಿ ಹೇಳಿಕೆ ಕೊಡ್ತಾರೆ. ಸೊ ಈ ಮಾತುಗಳು ವಿಶ್ವದಾದ್ಯಂತ ಸುದ್ದಿಯಾಗುತ್ತೆ. ಭಾಗವತ್ ಅವರು ಹೇಳಿದಂತೆ ಹಿಂದೂಗಳು ಓಡಿ ಹೋಗದೆ ಅಲ್ಲೇ ನಿಂತು ಹೋರಾಡ್ತಾ ಇದ್ದಾರೆ ಅಂತ ಅವ್ರು ಹೇಳಿದ್ರು. ಸೊ ಅವರ ಒಗ್ಗಟ್ಟು ರಾಜಕೀಯ ವ್ಯವಸ್ಥೆಯನ್ನ ತಮ್ಮ ಪರವಾಗಿ ಬಳಸ್ಕೊಳ್ಳೋದು ಅಗತ್ಯ ಅಂತಾನೂ ಕರೆ ಕೊಟ್ರು. ಆದ್ರೆ ಇಲ್ಲೊಂದು ಪ್ರಶ್ನೆ ಉದ್ಭವಿಸುತ್ತೆ. ಬಾಂಗ್ಲಾದೇಶದ ಹಿಂದೂಗಳು ಹೋರಾಡಬೇಕು ಅಂತ ಭಾಗವತ್ ಅವರು ಹೇಳ್ತಾರೆ, ಅದು ಸರಿ. ಆದ್ರೆ ಭಾರತದಲ್ಲಿ ಮುಸಲ್ಮಾನರು ತಮ್ಮ ಹಕ್ಕುಗಳಿಗಾಗಿ ಅನ್ಯಾಯದ ವಿರುದ್ಧವಾಗಿ ಧ್ವನಿ ಎತ್ತಿದಾಗ ಅವರನ್ನ ದೇಶದ್ರೋಹಿಗಳು, ಪಾಕಿಸ್ತಾನದ ಪ್ರೀತಿಗಳು, ಜಿಹಾದಿಗಳು, ಟುಕಡೆ ಟುಕಡೆ ಗ್ಯಾಂಗ್ ಅಂತ ಆರೋಪ ಮಾಡ್ತಾರೆ. ಅವರು ಮೌನವಾಗಿರ್ಬೇಕಾ ಅಥವಾ ಅವರ ಧ್ವನಿ ಸತ್ತಂತಿರ್ಬೇಕಾ? ಅಲ್ಪಸಂಖ್ಯಾತರು ಹೋರಾಡೋದು ಜನತಾಂತ್ರಿಕ ಹಕ್ಕು. ಇದು ಯಾವುದೇ ರಾಷ್ಟ್ರದ ಸಂವಿಧಾನಾತ್ಮಕ ಮೂಲಭೂತತೆಯ ಭಾಗ. ಬಾಂಗ್ಲಾದೇಶದ ಹಿಂದೂಗಳು ತಮ್ಮ ಹಕ್ಕುಗಳಿಗಾಗಿ ಸಂಘಟಿತರಾಗಬೇಕು ಅನ್ನೋದು ತಪ್ಪಲ್ವೇ ಅಲ್ಲ. ಆದ್ರೆ ಅದೇ ಹೋರಾಟದ ಹಕ್ಕು ಭಾರತದ ಮುಸಲ್ಮಾನರಿಗೆ ಬಂದಾಗ ಅದು ಶಂಕೆಯ ದೃಷ್ಟಿಯಿಂದಾನೇ ಯಾಕೆ ನೋಡಲ್ಪಡತ್ತೆ ಅನ್ನೋ ಪ್ರಶ್ನೆ ಈಗ ಅನಿವಾರ್ಯ. ಸಾವಿರದ ಒಂಬೈನೂರ ನಲವತ್ತೇಳರ ವಿಭಜನೆ ಸಂದರ್ಭದಲ್ಲಿ ಪೂರ್ವ ಬಂಗಾಳ ಅಂದ್ರೆ ಈಗಿನ ಬಾಂಗ್ಲಾದೇಶದ ಹಿಂದೂಗಳು ಸುಮಾರು ಇಪ್ಪತ್ತೆಂಟು ಪರ್ಸೆಂಟ್ ಇದ್ರು. ಎರಡ್ ಸಾವಿರದ ಇಪ್ಪತ್ತೆರಡರ ಜನಗಣತಿ ಪ್ರಕಾರ ಈಗ ಏಳು ಪಾಯಿಂಟ್ ಒಂಬತ್ತು ಐದು ಪರ್ಸೆಂಟ್ ಅಂದ್ರೆ ಸುಮಾರು ಒಂದು ಕೋಟಿ ಮೂವತ್ತೊಂದು ಲಕ್ಷ ಜನ ಇದ್ದಾರೆ. ಅಂದ್ರೆ ಎಪ್ಪತ್ತೈದು ವರ್ಷಗಳಲ್ಲಿ ಸಂಖ್ಯೆ ಅರ್ಧಕ್ಕೂ ಕಡಿಮೆ ಆಗಿದೆ. ದೇವಾಲಯಗಳ ಮೇಲೆ ದಾಳಿ, ಭೂಮಿ ಅಪಹರಣ, ಮಹಿಳೆಯರ ಮೇಲೆ ಕೊಲೆಗಳು ಇವು ಹೊಸ ವಿಷಯ ಏನಲ್ಲ. ಸೊ ಹಿಂದೂ ಬೌದ್ಧ ಕ್ರಿಶ್ಚಿಯನ್ ಐಕ್ಯ ಪರಿಷತ್ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡ್ ಸಾವಿರಕ್ಕೂ ಹೆಚ್ಚು ಘಟನೆಗಳು ನಡೆದಿದೆ, ಇದು ನಿಜ. ಆದ್ರೆ ಇದೇ ದೇಶದಲ್ಲಿ ಮುಸಲ್ಮಾನರು ಬಹುಸಂಖ್ಯಾತರಾಗಿದ್ರು ಅಲ್ಲಿ ಹಿಂದೂಗಳು ಹೋರಾಡಬೇಕು ಅಂತ ಭಾಗವತ್ ಅವ್ರು ಹೇಳ್ತಾರೆ, ಇದು ಕೂಡ ಸರಿ. ಸೊ ಭಾರತದಲ್ಲಿ ಮುಸಲ್ಮಾನರು ಸುಮಾರು ಇಪ್ಪತ್ತು ಕೋಟಿಗೂ ಹೆಚ್ಚು ಜನ ಇದ್ದಾರೆ. ಅವರು ದೇಶದ ಪ್ರಜೆಗಳು. ಆದ್ರೆ ಕಳೆದ ಹತ್ತು ವರ್ಷಗಳಲ್ಲಿ ಮುಸ್ಲಿಮರ ಮೇಲೆ ಲಿಂಚಿಂಗ್, ಗೋರಕ್ಷಣೆ ಹೆಸರಲ್ಲಿ ದಾಳಿ, ಸಾಮೂಹಿಕ ಹಲ್ಲೆ, ಸಿಎಎ ಎನ್ಆರ್ಸಿ ವಿರೋಧಿ ಪ್ರತಿಭಟನೆಗಳಲ್ಲಿ ಪೊಲೀಸರ ದೌರ್ಜನ್ಯ, ಬುಲ್ಡೋಸರ್ ನ್ಯಾಯ ಇವುಗಳು ಸಾಮಾನ್ಯ ಅನ್ನುವಂತೆ ಆಗೋಗ್ಬಿಟ್ಟಿದೆ. ಅವರು ತಮ್ಮ ಹಕ್ಕುಗಳಿಗಾಗಿ ಧ್ವನಿ ಎತ್ತಿದಾಗ ಅಂತಾರಾಷ್ಟ್ರೀಯ ಒಳಸಂಚು, ಜಿಹಾದಿ, ಪಾಪ್ಯುಲೇಷನ್ ಜಿಹಾದ್ ಅಂತ ಆರೋಪಿಸಲಾಗುತ್ತೆ. ಯಾಕೆ? ಭಾಗವತ್ ಅವರ ಸಂಘ ಪರಿವಾರವೇ ಅಖಂಡ ಭಾರತದ ಕನಸನ್ನ ಕಾಣುತ್ತೆ. ಆದ್ರೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಹೋರಾಡಬೇಕು ಅಂತ ಹೇಳುವಂತ ಅದೇ ಸಂಘ ಭಾರತದಲ್ಲಿ ಮುಸಲ್ಮಾನರು ತಮ್ಮ ಧರ್ಮ, ಸಂಸ್ಕೃತಿ, ಹಕ್ಕುಗಳನ್ನು ರಕ್ಷಿಸೋಕೆ ಹೋರಾಡೋದನ್ನ ವಿಭಜನೆ ಅಂತ ಕರೆಯತ್ತೆ. ಯಾಕೆ? ಒಂದ್ ಕಡೆ ಬಹುಸಂಖ್ಯಾತ ದೇಶದಲ್ಲಿ ಅಲ್ಪಸಂಖ್ಯಾತರು ಹೋರಾಡಬೇಕು ಅಂತ ಪ್ರೋತ್ಸಾಹಿಸೋದು, ಮತ್ತೊಂದ್ ಕಡೆ ಹಿಂದೂ ಬಹುಸಂಖ್ಯಾತ ದೇಶದಲ್ಲಿ ಅಲ್ಪಸಂಖ್ಯಾತರು ಮೌನವಾಗಿರ್ಬೇಕು ಅಂತ ಹೇಳೋದು, ಇದು ಯಾವ ನ್ಯಾಯ?
ಇನ್ನು ಇನ್ನೊಂದು ದೊಡ್ಡ ಪ್ರಶ್ನೆ ಅಂತಂದ್ರೆ, ಅಲ್ಪಸಂಖ್ಯಾತರ ನೋವು ಗಡಿಯಿಂದ ಗಡಿಗೆ ಬದಲಾಗತ್ತಾ ಅಂತ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೆದ್ರೆ ಅದು ಮಾನವ ಹಕ್ಕುಗಳ ಪ್ರಶ್ನೆ ಆಗುತ್ತೆ. ಅದೇ ಭಾರತದಲ್ಲಿ ಮುಸಲ್ಮಾನರ ಮೇಲೆ ದೌರ್ಜನ್ಯ ನಡೆದ್ರೆ ಅದು ಬರೀ ಒಂದು ಘಟನೆ ಅಂತ ಕರೆಸ್ಕೊಂಡು ಮುಚ್ಚಾಕುವಂತ ಎಲ್ಲಾ ಪ್ರಯತ್ನಗಳು ನಡೆಯುತ್ತೆ. ಅಲ್ಪಸಂಖ್ಯಾತರಿಗೆ ಹೋರಾಟದ ಹಕ್ಕು ಧರ್ಮದ ಆಧಾರದಲ್ಲಿ ಬದಲಾಗತ್ತಾ? ಹೌದು ಅಂತಂದ್ರೆ ಅದು ಸಂವಿಧಾನದ ಸೋಲು. ಇಲ್ಲ ಅಂತಂದ್ರೆ ಆ ಸಮಾನತೆಯನ್ನ ಎಲ್ರಿಗೂ ಅನ್ವಯಿಸಬೇಕು. ಆರ್ ಎಸ್ ಎಸ್ನ ತತ್ವವೇ ಹಿಂದುತ್ವವನ್ನ ರಾಷ್ಟ್ರೀಯತೆ ಜೊತೆಗೆ ಗುರುತಿಸೋದು. ಮುಸಲ್ಮಾನನನ್ನ ಅನ್ಯ ಅಂತ ನೋಡೋದು ಅವರ ಮೂಲ ತತ್ವದಲ್ಲೇ ಇದೆ. ಸೊ ಆದ್ರಿಂದ ಬಾಂಗ್ಲಾದೇಶದ ಹಿಂದೂಗಳು ನಮ್ಮವರು, ಅವರ ಹೋರಾಟ ರಾಷ್ಟ್ರೀಯ ಹೋರಾಟ. ಆದ್ರೆ ಭಾರತದ ಮುಸ್ಲಿಮರು ನಮ್ಮವರಲ್ಲ, ಅವರ ಹೋರಾಟ ವಿಭಜನವಾದ. ಇದೆಂತ ನ್ಯಾಯ? ಆದ್ರೆ ಇದು ಯಾರಿಗೂ ಒಳ್ಳೇದಲ್ಲ. ಬಾಂಗ್ಲಾದೇಶದಲ್ಲಿ ಹಿಂದೂಗಳು ನಿಜವಾಗ್ಲೂ ಭಯಭೀತರಾಗಿದ್ದಾರೆ, ಭಾರತದಲ್ಲಿ ಮುಸ್ಲಿಮರು ಅಸುರಕ್ಷಿತರಾಗಿದ್ದಾರೆ. ಇಬ್ರೂ ಸಹ ಪ್ರಜೆಗಳೇ, ಇಬ್ರೂ ಸಮಾನ ಹಕ್ಕುಗಳನ್ನ ಹೊಂದಿದ್ದಾರೆ. ಭಾರತ ಒಂದು ಧರ್ಮಾಧಾರಿತ ರಾಷ್ಟ್ರ ಅಲ್ಲ, ಇದು ಸಂವಿಧಾನಾಧಾರಿತ ಪ್ರಜಾಸತ್ತಾತ್ಮಕ ರಾಷ್ಟ್ರ. ಇಲ್ಲಿ ಹೋರಾಟ, ಪ್ರತಿಭಟನೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಎಲ್ಲಾನು ಸಹ ಮೂಲಭೂತ ಹಕ್ಕುಗಳು. ಭಾರತದ ಮುಸಲ್ಮಾನರು ದೇಶಕ್ಕಾಗಿ ಹೋರಾಡಿದ್ದಾರೆ, ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿದ್ದಾರೆ, ಸೇನೆ, ವಿಜ್ಞಾನ, ಕಲೆ, ಸಾಹಿತ್ಯ ಎಲ್ಲಾ ಕ್ಷೇತ್ರಗಳಲ್ಲೂ ಕೊಡುಗೆ ಕೊಟ್ಟಿದ್ದಾರೆ. ಆದ್ರೂ ಅವರ ದೇಶಭಕ್ತಿಯ ಮೇಲೆ ಯಾವಾಗ್ಲೂ ಅನುಮಾನನೇ ಇರುತ್ತೆ. ಸೊ ಬಾಂಗ್ಲಾದೇಶದ ಹಿಂದೂಗಳಿಗೆ ಹೋರಾಡಿ ಅಂತ ಹೇಳಿದಂತೆ ಭಾರತದ ಮುಸಲ್ಮಾನರಿಗೂ ಸಹ ನಿಮ್ಮ ಹಕ್ಕುಗಳಿಗಾಗಿ ಧ್ವನಿ ಎತ್ತಿ, ಆದ್ರೆ ಸಂವಿಧಾನದ ಚೌಕಟ್ಟಲ್ಲಿ ಅಂತ ಹೇಳೋಕೆ ಭಾಗವತ್ ಅವರಿಗೆ ಸಾಧ್ಯ ಇಲ್ವಾ? ಅಥವಾ ಅವರು ಮೌನವಾಗಿರ್ಬೇಕಾ? ಸಮಾಜದಲ್ಲಿ ಶಾಂತಿ ಬೇಕು ಅಂತಂದ್ರೆ ಎಲ್ಲರೂ ಸಮಾನವಾಗಿ ಜೀವಿಸ್ಬೇಕಲ್ವಾ? ಒಂದ್ ಕಡೆ ಪ್ರೋತ್ಸಾಹ, ಮತ್ತೊಂದ್ ಕಡೆ ಮೌನ, ಇದೆಂಥ ನ್ಯಾಯ? ಅಲ್ಪಸಂಖ್ಯಾತರ ಹಕ್ಕುಗಳನ್ನ ರಕ್ಷಿಸೋದು ಮುಖ್ಯ, ಆದ್ರೆ ಅದು ಎಲ್ರಿಗೂ ಅನ್ವಯಿಸ್ಬೇಕಲ್ವಾ? ಭಾರತದ ಮುಸಲ್ಮಾನರಿಗೂ ಅದೇ ಹಕ್ಕು ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.